Koo Koo TV.
Ratan Lal ಇವತ್ತು ತುಂಬಾ ಖುಷಿಯಿಂದ ಇದ್ದ. ಅವನ್ಗೆ 2 ಲಕ್ಷದ ಲಾಟ್ರಿ ಹೊಡ್ದಿತ್ತು. ಅವನು ಖುಷಿಯಿಂದ ಮನೆಗ್ ಬಂದು ತನ್ನ ಹೆಂಡ್ತಿ ಆರ್ತಿಗೆ ಹೇಳ್ತಾನೆ,
ಅಲ್ಲ ಕೇಳ್ತಿದ್ಯಾ ಕಮಲಾ ಅವರಮ್ಮ?
ಏನಾಯ್ತು? ಯಾಕಂಗ್ ಗಂಟ್ಲಾರ್ಕಂಡ್ ಕೂಗಾಡೀರಿ?
ನಾನೀಗ ಎಂತ ಖುಷಿ ವಿಚಾರ ಹೇಳಕ್ ಹೊಂಟೀನಂದ್ರ ಅದನ್ ಕೇಳಿ ನೀನು ಕರೆನ ಖುಷಿಯಿಂದ ಕೂಗಾಡ್ತಿ.
ಅಂತ ಯಾವ ಖುಷಿ ಇಸ್ಯ ಹೇಳ್ಬೇಕು ಅಂತಿದ್ದೀರಿ? ನಾನ್ ಖುಷಿಯಿಂದ ಕೂಗಾಡ್ತೀನಾ? ನಮ್ ಮಗಳು ಕಮ್ಲಿಗೀಗ 10 ವರ್ಷ ತುಂಬೈತಿ. ಮತ್ ಈ 10 ವರ್ಷದಾಗೆ ಖುಷಿ ವಿಷ್ಯ ಕೇಳ್ಬೇಕು ಅಂತ ಈ ನನ್ ಕಿವಿಗಳು ಕಾಯ್ತಾ ಕುಂತವೆ.
ಇನ್ ಮುಂದ ನಮ್ ಬಡತನ ಹೊಂಟಾಯ್ತ್ ತಗೋ. ಇನ್ ಮುಂದ ನೀನು ನನಗೆ ಕೊಂಕ್ ಮಾತಾಡೋಂಗಿಲ್ಲ.
ಈಗ ಸಾಕ್ ಮಾಡ್ರಿ, ಅದೇನ್ ಇಸ್ಯ ಅಂತ ಮೊದ್ಲು ಹೇಳ್ರಿ.
ಕಮ್ಲಿ ಅವ್ರಮ್ಮ, ನನಗಿವತ್ತು 2 ಲಕ್ಷ ರೂಪಾಯಿ ಲಾಟ್ರಿ ಹೊಡೆದೈತ್ ನೋಡ. ತಗ 2 ಲಕ್ಷ ರೂಪಾಯಿ ಹೋಗಿ ಅಲ್ಮಾರಿ ಒಳಗ ಭದ್ರವಾಗಿಡು.
ರತನ್ ಲಾಲ್ನ ಮಾತುಗಳನ್ನ ಕೇಳಿ ಆರ್ತಿ ಖುಷಿಯಿಂದ ಕೂಗಿ ಹೇಳ್ತಾಳೆ, ಯವ್ವಾ, ನಂಗಂತೂ ಮೊದ್ಲ ಗೊತ್ತೈತಿ ಇದು ಒಂದಲ್ಲ ಒಂದಿನ ನೀವ್ ದೊಡ್ಡ ಕೆಲ್ಸ ಮಾಡ್ತೀರಿ ಅಂತ.
ಇಷ್ಟೊಂದು ಖುಷಿ ಪಡೋ ಅವಶ್ಯಕತೆ ಇಲ್ವೇ ಯವ್ವ. ನಾನ್ ಯಾವಾಗೆಲ್ಲ ಲಾಟ್ರಿ ಟಿಕೆಟ್ ತಗೋತಿದ್ನೋ ನೀನೇ ನನಗ ತಮಾಷೆ ಮಾಡ್ತಿದ್ದಿ ನೋಡು.
ರತನ್ ಲಾಲ್ ಈ ಮಾತನ್ನ ಹೇಳ್ತಿದ್ದ ಹಾಗೆ ಅವನ ಬಾಗಿಲಿಗೆ ಊರಿನ ಮುಖ್ಯಸ್ಥ ನಗ್ತಾ ಬಂದು ನಿಲ್ತಾನೆ.
ಅಯ್ಯೋ ಮುಖ್ಯಸ್ಥರೇ, ನೀವ್ ಈಟೊತ್ನಾಗ ಯಾಕ್ ರತನ್ ಲಾಲ್ ಇಷ್ಟೊತ್ತಿಗೆ ನಾನ್ ನಿಮ್ ಮನೆಗೆ ಬರ್ಬಾರ್ದಾ? ಅಯ್ಯೋ ಯಾಕೆ ಹಿಂಗ್ ಮಾತಾಡಿರಿ ಮುಖ್ಯಸ್ಥರೇ? ಅದೇನಂದ್ರ ನಮ್ಮಿ ಬಡೂರ್ ಮನೆಯಾಗ ಊರಿನ ಮುಖ್ಯಸ್ಥ ಬಂದ ಅಂದ್ರ ಅದಂತೂ ನಮ್ಗ ಚಲೋ ಖುಷಿ ಪಡುವಂತ ವಿಷಯ ಅಲ್ವೇನ್ರಿ? ಅಲ್ಲ ಆರ್ತಿ ಕೇಳ್ಬೆ, ಇಲ್ಲಿ ನಮ್ ಮುಖ್ಯಸ್ಥರಿಗೆ ಖಡಕ್ ಟೀ ತಗೊಂಡ್ ಬಾ.
ರತನ್ ಲಾಲ್ನ ಮಾತುಗಳನ್ನ ಕೇಳಿ ಆರ್ತಿ ದುಡ್ಡನ್ನ ತಗೊಂಡೋಗಿ ಅಲ್ಮಾರಿಯಲ್ಲಿ ಒಂದ್ ಕಡೆ ಇಟ್ಟು ಮುಖ್ಯಸ್ಥರಿಗೆ ಟೀ ಮಾಡೋದಕ್ಕೆ ಹೋಗ್ತಾಳೆ.
ಅಯ್ಯೋ ನನಗೆ ಒಂದು ಮುಖ್ಯವಾದ ಕೆಲ್ಸ ನೆನಪಾಯ್ತು, ನಾನು ಹೊರಡ್ಬೇಕು. ಅಯ್ಯೋ ಮುಖ್ಯಸ್ಥರೇ, ನಮ್ಮ ಆಕಿ ಟೀ ಮಾಡಕ್ ಹೊಂಟಾಳ್ರಿ, ಸ್ವಲ್ಪ ಟೀ ಕುಡ್ಕೊಂಡು ಹೋಗ್ರಿ ಅಪ್ಪ.
ಈ ಮಾತನ್ನ ಹೇಳಿ ರತನ್ ಲಾಲ್ ಅಡ್ಗೆ ಮನೆಗೆ ಹೋಗ್ತಾನೆ. ಮತ್ತೆ ಮುಖ್ಯಸ್ಥ ಎಲ್ರ ಕಣ್ತಪ್ಸಿ ಕೋಣೆ ಒಳಗೆ ಹೋಗ್ಬಿಡ್ತಾನೆ. ಅಲ್ಲಿ ಆರ್ತಿ ದುಡ್ಡನ್ನ ಇಟ್ಟಿರ್ತಾಳೆ. ಮುಖ್ಯಸ್ಥ ಆ ದುಡ್ಡನ್ನ ತಗೊಳ್ತಾನೆ ಮತ್ತೆ ಯಾರ್ಗೂ ಗೊತ್ತಾಗ್ದೇ ಇರೋ ಹಾಗೆ ಓಡೋಗ್ತಾನೆ. ಆರ್ತಿ ಮತ್ತೆ ರತನ್ ಲಾಲ್ ಆ ಕೋಣೆ ಒಳಗೆ ಬರ್ತಾರೆ. ಆಗ ಅಲ್ಮಾರಿನಲ್ಲಿ ದುಡ್ಡೇ ಇರೋದಿಲ್ಲ. ಅಯ್ಯೋ ದ್ಯಾವ್ರಾ, ನಾವ್ ನಾಸ ಆಗೋದ್ವಿ, ಹಾಳಾಗೋದ್ವಿ. ನಮ್ ಜೀವನ್ದಾಗ ಮೊದಲ್ನ ಸಾರಿ ಇಷ್ಟು ದುಡ್ಡು ಬಂದಿತ್ತು, ಮತ್ತೀಗ ಅದೂನು ಇಲ್ವಲ್ಲಪ್ಪ.
ನಾನ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಮುಖ್ಯಸ್ಥ ಇಂಥ ಕೆಲ್ಸ ಮಾಡ್ತಾನ ಅಂತ. ಅವನ್ಗ ನಮ್ಮ ಮನೆಗ ಕನ್ನ ಹಾಕಕ್ಕ ಸ್ವಲ್ಪ ಕೂಡ ಬೇಸರ ಆಗ್ಲಿಲ್ಲ ನೋಡು. ಈ ವಿಷಯನ ಜಮೀನ್ದಾರ್ಗೆ ಹೇಳ್ ಬರ್ತೇನ.
ಇಲ್ಲಿ ಮುಖ್ಯಸ್ಥ ನಗ್ನಗ್ತಾ ಸೀದಾ ಕಾಡಿನೊಳಗೆ ಹೋಗ್ತಾನೆ.
ಇದ್ದಕ್ಕಿದ್ದಾಗೆ ಅವನು ತನ್ನ ಒಂದ್ ಕೈಯಿಂದ ತನ್ನ ಮುಖದ ಚರ್ಮನ ಕಿತ್ತೋಕೆ ಶುರು ಮಾಡ್ತಾನೆ. ತಕ್ಷಣ ಅವನ್ ಕೈಗೆ ಒಂದು ವಿಚಿತ್ರವಾಗಿ ಕಾಣುವಂತ ಮುಖವಾಡ ಕೈಗ್ ಬರುತ್ತೆ. ಮತ್ತೆ ಮುಖ್ಯಸ್ಥನ ಮುಖ ಒಂದು ವಯಸ್ಸಾದ ಮುದುಕಿಯ ತರ ಬದ್ಲಾಗ್ಬಿಡತ್ತೆ. ದೊಡ್ದಾಗಿ ಬಂದ್ಬಿಟ್ಟ 2 ಲಕ್ಷ ಉಪಯೋಗ್ಸೋದಕ್ಕೆ ಅಂತ. ನಾನು ನೋಡ್ತೀನಿ ಈ ಊರಲ್ಲಿ ಅದ್ಯಾರು ಸುಖವಾಗಿರ್ತಾರೆ ಅಂತ. ನಾನ್ ಈ ಊರಲ್ಲಿ ಯಾರನ್ನೂ ಸುಮ್ನೆ ಬಿಡೋದಿಲ್ಲ. ಎಲ್ರ ಮನೆಯಲ್ಲೂ ಕಳ್ತನ ಮಾಡ್ತೀನಿ. ಎಲ್ರ ಜೀವ್ನನೂ ನರ್ಕ ಮಾಡ್ಬಿಡ್ತೀನಿ. ಈ ಮಾತನ್ನ ಹೇಳಿ ಆ ಮುದುಕಿ ಆ ಮುಖವಾಡನ ಮತ್ತೆ ತನ್ನ ಮುಖಕ್ಕೆ ಹಾಕೋತಾಳೆ. ಮುಖವಾಡ ಹಾಕೋತಿದ್ದ ಹಾಗೆ ಅವಳ ಮುಖ ಜಮೀನ್ದಾರನ ರೂಪದಲ್ಲಿ ಬದ್ಲಾಗ್ಬಿಡತ್ತೆ. ರತನ್ ಲಾಲ್ ಮುಖ್ಯಸ್ಥನ್ ಮೇಲೆ ಅನುಮಾನ ಪಡ್ತಾನೆ. ಮತ್ತೆ ಅವನು ಜಗಳ ಮಾಡೋದಕ್ಕೆ ಮುಖ್ಯಸ್ಥನ್ ಮನೆಗ್ ಹೋದ್ರೆ ನಾನಾಗ ಜಮೀನ್ದಾರ ಆಗಿ ಅವನ್ ಮನೇಲಿರೋದೆಲ್ಲ ಕದ್ಬಿಡ್ತೀನಿ. ಇಲ್ಲಿ ಮುಖ್ಯಸ್ಥ ತನ್ನ ತಿಜೋರಿಯಲ್ಲಿಟ್ಟಿದ್ದ ದುಡ್ಡನ್ನೇ ನೋಡ್ತಾ ಇರ್ತಾನೆ. ಆಗ ಮುಖ್ಯಸ್ಥನ ಹೆಂಡ್ತಿ ರಾಮ್ವತಿ ಕೋಪದಲ್ಲಿ ಅವನಿಗೆ ಹೇಳ್ತಾಳೆ, ನಿಮ್ಗಿಡೀ ದಿನ ಏನೂ ಕೆಲ್ಸ ಇಲ್ವಾ? ಯಾವಾಗ್ ನೋಡಿದ್ರೂ ತಿಜೋರಿ ನೋಡ್ತಾನೇ ಇರ್ತೀರ. ಅಯ್ಯೋ, ನಾನೇನು ತಿಜೋರಿಲಿ ದುಡ್ಡು ತಗೊಂಡಿಲ್ಲ.
ನನಗೆ ನಿನ್ ಮೇಲೆ ನಂಬಿಕೆ ಇಲ್ಲ ರಾಮವತಿ. ಹೋದ್ಸಲ ನಾನು ಹಣ ಲೆಕ್ಕ ಮಾಡಿದಾಗ ಅದರಲ್ಲಿ ಪೂರ್ತಿ 10 ರೂಪಾಯಿ ಕಡಿಮೆ ಇತ್ತು.
ಹಾಳಾಗ್ ಹೋಗ್ಲಿ ಆ ದುಡ್ಡು. ಇಷ್ಟೊಂದ್ ದುಡ್ಡು ಇಟ್ಕೊಂಡ್ ಏನ್ ಮಾಡ್ತೀರಾ? ನೋಡಿ, ಒಂದಲ್ಲ ಒಂದಿನ ನನ್ ಶಾಪ ತಟ್ಟತ್ತೆ ನಿಮ್ಗೆ. ಒಂದ್ ದಿನ ಯಾರಾದ್ರೂ ಈ ತಿಜೋರಿಲಿರೋ ದುಡ್ಡೆಲ್ಲ ಕದ್ಕೊಂಡ್ ಹೋಗ್ತಾರೆ. ಆಮೇಲ್ ನೋಡ್ತಾ ನಿಂತ್ಕೊಂಡಿರಿ ಈ ಖಾಲಿ ತಿಜೋರಿನ.
ಅಯ್ಯೋ, ನಿನ್ನ ಬಾಯಿಂದ ಒಂದು ದಿನ ಆದ್ರೂ ಒಳ್ಳೆ ಮಾತಾಡು ರಾಮವತಿ. ನನಗೊಂದು ಅರ್ಥ ಆಗ್ತಿಲ್ಲ, ನೀನ್ ನನ್ನ ಹೆಂಡ್ತಿನ ಅಥವಾ ಶತ್ರುನಾ ಅಂತ.
ಮುಖ್ಯಸ್ಥ ಈ ಮಾತನ್ನ ಹೇಳ್ತಿದ್ದಾಗೆ ಅವನ ಮನೆ ಬಾಗ್ಲಲ್ಲಿ ಜಮೀನ್ದಾರನ ಧ್ವನಿ ಕೇಳ್ಸತ್ತೆ.
ಅಯ್ಯೋ, ಏನು ವಿಷಯ ಮುಖ್ಯಸ್ಥರೇ, ಯಾಕೆ ನಿಮ್ ಹೆಂಡತಿ ಮೇಲೆ ಕೂಗಾಡ್ತಾ ಇದ್ದೀರಾ?
ಜಮೀನ್ದಾರನ್ನ ತನ್ನ ಮನೆಯಲ್ಲಿ ನೋಡಿ ಮುಖ್ಯಸ್ಥ ತಕ್ಷಣ ತಿಜೋರಿ ಬಾಗ್ಲನ್ನ ಮುಚ್ಬಿಡ್ತಾನೆ.
ಅಯ್ಯೋ, ನನ್ ನೋಡಿ ಯಾಕೆ ನಿಮ್ ತಿಜೋರಿನ ಮುಚ್ಬಿಟ್ರಿ ಮುಖ್ಯಸ್ಥರೇ? ಅಯ್ಯೋ, ಎಷ್ಟು ದುಡ್ಡು ನಿಮ್ಮ ತಿಜೋರಿಯಲ್ಲಿ ಇಟ್ಟಿದ್ದೀರೋ ಅದಕ್ಕಿಂತ ಹೆಚ್ಚಿನ ಹಣ ನಮ್ಮ ಮನೇಲಿ ಕೆಲಸ ಮಾಡುವಂತ ಕೆಲ್ಸಗಾರರ ಹತ್ರ ಇದೆ. <laughs> ಅಯ್ಯೋ, ಇದು ಒಂದು ಹೇಳೋ ವಿಷಯನ ಜಮೀನ್ದಾರ್ರೆ? ಅಲ್ಲ, ನೀವಿಲ್ಲಿ ಇಷ್ಟೊತ್ತಿಗೆ ಏನ್ ವಿಷಯ ಹೇಳಿ? ಯಾಕೆ ನಾನು ಇಷ್ಟೊತ್ತಿಗೆ ನಿಮ್ ಮನೆಗೆ ಬರೋ ಹಾಗಿಲ್ವಾ? ಅಯ್ಯೋ, ಯಾಕೆ ಬರೋ ಹಾಗಿಲ್ಲ? ವಿಷಯ ಏನಂದ್ರೆ ಮುಖ್ಯಸ್ಥರೇ, ನನ್ನ ಒಂದು ಜಮೀನು ಎಷ್ಟೋ ವರ್ಷದಿಂದ ಕೋರ್ಟ್ ಕೇಸಲ್ಲಿ ಸಿಕ್ಕಾಕೊಂಡಿತ್ತಲ್ಲ, ಅದ್ರ ತೀರ್ಪು ನನ್ನ ಪರವಾಗಿ ಬಂದಿದೆ. ಆ ಖುಷಿಗೆ ಇಡೀ ಊರ್ನವ್ರಿಗೆ ಸಿಹಿ ಹಂಚ್ಕೊಂಡ್ ಬರ್ತಾ ಇದ್ದೀನಿ. ತಗೊಳ್ಳಿ ಈ ಸಿಹಿನ, ವಿಶೇಷವಾಗಿ ನಿಮ್ಗೋಸ್ಕರ ಅಂತಾನೆ ಕಲ್ಲು ಸಿಹಿ ಅಂಗಡಿಯಿಂದ ಬಿಸಿ ಬಿಸಿ ತುಪ್ಪದಿಂದ ಮಾಡಿಸಿರೋದು. <laughs>
ಸಿಹಿನ ನೋಡಿ ಮುಖ್ಯಸ್ಥ ಮತ್ತೆ ರಾಮವತಿ ಬಾಯಲ್ಲಿ ನೀರ್ ಬರುತ್ತೆ. ಯಾಕೆಂದ್ರೆ ಕಲ್ಲು ಸಿಹಿ ಅಂಗಡಿಯವನ ಲಡ್ಡು ತುಂಬಾ ತುಂಬಾನೇ ಪ್ರಸಿದ್ಧವಾಗಿರತ್ತೆ.
ನೀವು ಖಂಡಿತವಾಗ್ಲೂ ಸರಿಯಾದ ಸಮಯಕ್ಕೆ ಬಂದಿದ್ದೀರಾ ಜಮೀನ್ದಾರ್ರೆ. ನನಗೂ ಯಾಕೋ ಇವತ್ತು ಸಿಹಿ ತಿನ್ಬೇಕು ಅಂತ ತುಂಬಾನೇ ಅನಿಸ್ತಾ ಇತ್ತು. ನೀವಿವತ್ತು ನನ್ನ ಸ್ವಲ್ಪ ದುಡ್ಡನ್ನ ಉಳಿಸ್ಬಿಟ್ರಿ. ಇಲ್ಲ ಅಂದ್ರೆ ಸ್ವೀಟ್ ತಿನ್ಬೇಕು ಅಂತ ಸ್ವಲ್ಪ ದುಡ್ಡು ಖರ್ಚು ಮಾಡ್ಬೇಕಾಗಿತ್ತು.
ಈ ಮಾತನ್ನ ಹೇಳಿ ಮುಖ್ಯಸ್ಥ ಲಡ್ಡು ತೆಗೆದ್ಕೊತಾನೆ. ಅಯ್ಯೋ, ಈ ಲಡ್ಡು ಎಲ್ಲ ನೀವೊಬ್ರೇ ತಿನ್ಬಿಡ್ತೀರಾ? ನನ್ಗೂ ಸ್ವಲ್ಪ ಕೊಡಿ, ಕೊಡಿ ಇಲ್ಲಿ, ಕೊಡಿ. ರಾಮ್ವತಿ ಕೂಡ ಲಡ್ಡು ತಗೋತಾಳೆ. ಲಡ್ಡು ತಿಂತಿದ್ದ ಹಾಗೆ ರಾಮ್ವತಿ ಮತ್ತೆ ಮುಖ್ಯಸ್ಥನ್ಗೆ ತಲೆ ಸುತ್ತ ಬಂದು ಅವರು ಸ್ವಲ್ಪ ಸಮಯದಲ್ಲೇ ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ಬಿಡ್ತಾರೆ.
ಮೂರ್ಖ ನನ್ನ ಮಗನೇ, ನಾನು ನೋಡ್ತೀನಿ ನಿನ್ನ ಈ ತಿಜೋರಿಯಲ್ಲಿ ಎಷ್ಟು ಹಣ ಕೂಡಿಟ್ಟಿದ್ಯಾ ಅಂತ.
ಜಮೀನ್ದಾರನ ವೇಷದಲ್ಲಿದ್ದ ಆ ಮುದುಕಿ ಮುಖ್ಯಸ್ಥನ ಆ ತಿಜೋರಿಯನ್ನ ತೆಗೆದು ಅಲ್ಲಿದ್ದ ದುಡ್ಡನ್ನೆಲ್ಲ ಎತ್ಕೊಂಡು ಅಲ್ಲಿಂದ ಪರಾರಿಯಾಗ್ಬಿಡ್ತಾಳೆ. ಪ್ರಜ್ಞೆ ಬಂದ್ಮೇಲೆ ಮುಖ್ಯಸ್ಥ ಜೋರಾಗಿ ಕೂಗಾಡಕ್ ಶುರು ಮಾಡ್ತಾನೆ.
ಅಯ್ಯೋ, ನಾನೆಲ್ಲ ಕಳ್ಕೊಂಡೆ, ಮುಳುಗೋದೆ. ನಾನಂತೂ ಯಾವತ್ತೂ ಕನ್ಸಲ್ ಕೂಡ ಅನ್ಕೊಂಡಿರ್ಲಿಲ್ಲ ನನ್ನ ಮನೆ ಕಳ್ತನನ ಜಮೀನ್ದಾರು ಮಾಡ್ತಾರೆ ಅಂತ. ಅಯ್ಯೋ ರಾಮವತಿ, ಅಂತೂ ನಿನ್ ಶಾಪ ನನಗೆ ತಟ್ಟೆ ಬಿಡ್ತು.
ನೀವ್ ಹೀಗೆ ನಿಂತ್ಕೊಂಡ್ ಕೂಗಾಡ್ತಾ ಇರ್ತೀರೋ ಅಥವಾ ಜಮೀನ್ದಾರನ್ ಮನೆಗೂ ಹೋಗ್ತೀರೋ? ಬನ್ನಿ ನನ್ ಜೊತೆ, ನಾನ್ ಆ ಜಮೀನ್ದಾರನ್ ನೀರಿಳಿಸ್ತೀನಿ. ಮುಖ್ಯಸ್ಥ ಮತ್ತೆ ರಾಮವತಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಇಲ್ಲಿ ಆ ಮುದುಕಿ ಮತ್ತೊಂದು ಸಲ ಕಾಡಿನಲ್ಲಿರೋ ಆ ಗುಡಿಸಲ ಹತ್ರ ಬರ್ತಾಳೆ. ಮತ್ತೆ ತನ್ನ ಮುಖವಾಡನ ತೆಗಿತಾಳೆ. ಮುಖವಾಡ ತೆಗಿತಿದ್ದ ಹಾಗೆ ಅವಳು ಜಮೀನ್ದಾರನಿಂದ ಮುದುಕಿಯಾಗಿ ಬದ್ಲಾಗ್ತಾಳೆ. ಈಗ ಈ ಊರಲ್ಲಿ ಆ ಜಮೀನ್ದಾರ ಮಾತ್ರ ಇರೋದು, ಅವನತ್ರನೇ ಜಾಸ್ತಿ ದುಡ್ಡಿರೋದು. ನಾನ್ ಅವನ್ ಮನೆಲ್ಲೂ ಕಳ್ತನ ಮಾಡಿ ಆಮೇಲ್ ಊರಲ್ಲಿರೋ ಎಲ್ರ ಮನೆಲ್ಲೂ ಕಳ್ತನ ಮಾಡ್ತೀನಿ. <laughs> ಈ ಮಾತನ್ನ ಹೇಳಿ ಆ ಮುದುಕಿ ಮತ್ತೆ ಮುಖವಾಡ ಹಾಕೊಂಡು ಬೇರೆ ವ್ಯಕ್ತಿ ರೂಪದಲ್ಲಿ ಬರ್ತಾಳೆ. ಮುಖವಾಡ ಹಾಕೋತಿದ್ದ ಹಾಗೆ ಈಗ ಅವಳು ರತನ್ ಲಾಲ್ ಆಗಿ ಬದ್ಲಾಗ್ಬಿಡ್ತಾಳೆ. ಈಗ ಜಮೀನ್ದಾರನ ಮನೆ ಕಡೆ ಹೊರಟ್ಬಿಡ್ತಾಳೆ. ಇಲ್ಲಿ ಜಮೀನ್ದಾರ ತನ್ನ ನೌಕರ ಬಲ್ಲಿಗೆ ಕೋಪ ಮಾಡ್ಕೊಂಡ್ ಹೇಳ್ತಿರ್ತಾನೆ.
ಬಲ್ಲಿ, ಯಾಕೆ ಇವತ್ತು ರತನ್ ಲಾಲ್ ಕೆಲ್ಸಕ್ಕೆ ಬಂದಿಲ್ಲ? <laughs> ಗೊತ್ತಿಲ್ಲ ಜಮೀನ್ದಾರ್ರೆ, ಬಹುಶಃ ಇವತ್ತು ಕೂಡ ಲಾಟ್ರಿ ಟಿಕೆಟ್ ತಗೊಳಕ್ ಹೋಗಿರ್ಬೇಕು. ಯಾವಾಗ ನೋಡಿದ್ರು ಇವನು ಲಾಟ್ರಿ ಟಿಕೆಟ್ ತಗೋತಾನೆ ಇರ್ತಾನಲ್ಲ, ಯಾವತ್ತಾದ್ರೂ ಇವನಿಗೆ ಲಾಟ್ರಿ ಬರುತ್ತಾ? <laughs> ಅದು ಅಲ್ಲದೆ ನನ್ನ ಹೆಂಡತಿ ಬೇರೆ ಇವತ್ತು ಮನೇಲಿಲ್ಲ. ಮತ್ ನಾನು ಇವತ್ತು ಯಾರಿಗೆ ಜಮೀನ ಮಾರ್ಬೇಕು ಅಂತಿದ್ದೀನೋ ಅವನು ಕೂಡ ಇಲ್ಲಿಗೆ ಬರ್ತಾ ಇದ್ದಾನೆ. ಮತ್ತೆ ಅವನಿಗಂತೂ ರತನ್ ಲಾಲ್ ಕೈಯಾರೆ ಮಾಡಿರುವಂತ ಟೀನೇ ಇಷ್ಟ ಆಗುತ್ತೆ.
ಆಗ ಆ ಮುದುಕಿ ರತನ್ ಲಾಲ್ ರೂಪದಲ್ಲಿ ಜಮೀನ್ದಾರನ್ ಹತ್ರ ಬರ್ತಾಳೆ.
ನಾನಂತೂ ನಿನಗೋಸ್ಕರನೇ ಕಾಯ್ತಿದ್ದೆ ರತನ್ ಲಾಲ್, ನೀನ್ ಯಾಕೆ ಇವತ್ತು ಕೆಲ್ಸಕ್ಕೆ ಇಷ್ಟು ತಡವಾಗಿ ಬಂದೆ? ಇವತ್ತು ನನಗ ಹುಷಾರಿದ್ದಲ್ಲ ಜಮೀನ್ದಾರ, ನಾನಿವತ್ತು ಬೇಗ ಹೊರಡ್ತೀನಿ.
ರತನ್ ಲಾಲ್ ಇಷ್ಟು ಹೇಳ್ತಿದ್ದ ಹಾಗೆ ಜಮೀನ್ದಾರನ ಜಮೀನ್ ತಗೊಳ್ಳೋ ಅಂತ ಒಬ್ಬ ಗ್ರಾಹಕ ಬ್ಯಾಗಲ್ಲಿ ದುಡ್ಡು ತಗೊಂಡು ಅಲ್ಲಿಗೆ ಬರ್ತಾನೆ. ಜಮೀನ್ದಾರ ರತನ್ ಲಾಲ್ನ ನೋಡಿ ಹೇಳ್ತಾನೆ,
ಸರಿ, ನೀನಿವತ್ತು ಬೇಗ ಹೋಗು, ಹೋಗಿ ಎಲ್ರಿಗೂ ಒಳ್ಳೆ ಟೀ ಮಾಡ್ಕೊಂಡು ತಗೊಂಡ್ ಬಾ.
ಜಮೀನ್ದಾರನ ಮಾತನ್ನ ಕೇಳಿ ರತನ್ ಲಾಲ್ ಟೀ ಮಾಡೋದಕ್ಕೆಂತ ಹೋಗ್ತಾನೆ. ಸ್ವಲ್ಪ ಸಮಯದಲ್ಲೇ ರತನ್ ಲಾಲ್ 3 ಕಪ್ ಟೀ ತಗೊಂಡು ಅಲ್ಲಿಗ್ ಬರ್ತಾನೆ.
3 ಕಪ್ ಟೀ ಯಾಕೆ? 1 ಕಪ್ ಟೀ ಜಾಸ್ತಿ ಆಗಿತ್ರಿ ಜಮೀನ್ದಾರ್ರೆ. ನಾನು ಅನ್ಕೊಂಡೆ ಬಲ್ಲಿ ಅಣ್ಣ ಕುಡಿತಾರೆ ಅಂತ.
ರತನ್ ಲಾಲ್ ಹೇಳ್ತಿದ್ದ ಹಾಗೆ ಬಲ್ಲಿ ಖುಷಿಯಿಂದ ಒಂದು ಟೀ ಕಪ್ಪನ್ನ ತಗೋತಾನೆ. ಇನ್ನೊಂದ್ ಕಪ್ ಟೀಯನ್ನ ಆ ಗ್ರಾಹಕ ತಗೋತಾನೆ. ಆದ್ರೆ ಅವ್ರು ಮೂವರು ಟೀ ಕುಡಿತಿದ್ದ ಹಾಗೆ ಮೂರ್ಛೆ ಹೋಗ್ಬಿಡ್ತಾರೆ. ಮತ್ತೆ ಆ ಮುದುಕಿ ತಕ್ಷಣ ದುಡ್ಡು ತಗೊಂಡು ಅಲ್ಲಿಂದ ಹೊರಟ್ಬಿಡ್ತಾಳೆ. ಸ್ವಲ್ಪ ಸಮಯದ ಹೊತ್ತಿಗೆ ಮೂವರ್ಗೂ ಪ್ರಜ್ಞೆ ಬರುತ್ತೆ.
ಗೊತ್ತಾಗ್ತಿಲ್ಲ ನನ್ಗೆ ಯಾಕೆ ಹೀಗಾಗ್ತಿದೆ ಅಂತ. ನಿದ್ದೆ ಮಾಡಿ ಎದ್ದಿರೋ ಥರ ಅನ್ನಿಸ್ತಿದೆ. ಜಮೀನ್ದಾರ್ರೆ, ನಿಮ್ಗೊಬ್ರಿಗೆ ಅಲ್ಲ, ನಾವೆಲ್ಲರೂ ನಿದ್ದೆಯಿಂದಾನೇ ಎದ್ದಿರೋದು. ಆ ರತನ್ ಲಾಲ್ ಖಂಡಿತ ಟೀ ಒಳಗಡೆ ಏನೋ ಬೆರೆಸಿದ್ದಾನೆ.
ಆಗ ಆ ಗ್ರಾಹಕ ತುಂಬಾ ಆಶ್ಚರ್ಯದಿಂದ ಹೇಳ್ತಾನೆ,
ಜಮೀನ್ದಾರ್ರೆ, ನಾನ್ ತಂದಿದ್ದ ದುಡ್ಡೆಲ್ಲ ಕಾಣೆ ಆಗಿದೆ. ಅರ್ಥ ಆಯ್ತು, ನಿಜವಾಗ್ಲೂ ಇದೆಲ್ಲ ಆ ರತನ್ ಲಾಲ್ದೇನೆ ಕೆಲ್ಸ. ಲಾಟ್ರಿಯಿಂದ ದೊಡ್ಡ ಮನುಷ್ಯ ಆಗಿಲ್ಲ ಅಂದಿದ್ಕೆ ಈ ರೀತಿ ಕೆಲಸ ಮಾಡೋದಕ್ಕೆ ಶುರು ಮಾಡದ್ನ. ನಾನು ಆ ರತನ್ ಲಾಲ್ನ ಸುಮ್ಮನೆ ಬಿಡಲ್ಲ, ಬನ್ನಿ ನನ್ನ ಜೊತೆ.
ಬಲ್ಲಿ ಮತ್ತೆ ಜಮೀನ್ದಾರ ಕೋಪ ಮಾಡ್ಕೊಂಡು ರತನ್ ಲಾಲ್ನ ಮನೆ ಕಡೆಗೆ ಹೋಗ್ತಾರೆ. ಇಲ್ಲಿ ಮುಖ್ಯಸ್ಥ ಜಮೀನ್ದಾರನ ಮನೆ ಕಡೆಗ್ ಬರ್ತಿರ್ತಾನೆ. ಆಗ ರತನ್ ಲಾಲ್ ಮುಖ್ಯಸ್ಥನಿಗೆ ರಸ್ತೆಯಲ್ಲಿ ಸಿಗ್ತಾನೆ. ರತನ್ ಲಾಲ್ ಕೋಪ ಮಾಡ್ಕೊಂಡು ಮುಖ್ಯಸ್ಥನ್ಗೆ ಕೇಳ್ತಾನೆ,
ಮುಖ್ಯಸ್ಥರೇ, ನೀವ್ ಈ ರೀತಿ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಾನು 10 ವರ್ಷದಿಂದ ಲಾಟ್ರಿ ತಗೋತಾನ ಇದ್ದೀನಿ. ಇದ ಮೊದಲನ ಸರಿ ನನಗೆ 2 ಲಕ್ಷ ರೂಪಾಯಿ ಲಾಟ್ರಿ ಹೊಡೆದಿದ್ದು. ನೀವು ನನ್ನ ಮನೆಯಿಂದನ ಕನ್ನ ಹೊಡೆದಿರಿ. ನೀನ್ ಸರಿಯಾಗಿ ಹೇಳ್ತಿದ್ಯಾ ರತನ್ ಲಾಲ್. 2 ಲಕ್ಷ ರೂಪಾಯಿ ನೀನ್ ಯಾವತ್ತಾದ್ರೂ ಕನ್ಸಲಾದ್ರೂ ನೋಡಿದ್ಯಾ? ಮತ್ ನಾನ್ ಯಾಕೆ ನಿಮ್ ಮನೇಲಿ ಕಳ್ತನ ಮಾಡ್ಲಿ? ಅಯ್ಯೋ, ನಮ್ ಮನೇಲೆ ಕಳ್ತನ ಆಗಿದೆ.
ವಾ, ಇದಂತೂ ಭಾಳ್ ಚಂದ ಐತ್ ಬಿಡ್ರಿ. ನಾವ್ ನಮ್ ದುಡ್ಡ್ ಕೇಳಕ ನಿಮ್ ಹತ್ರಕ್ ಬರ್ತೀವಿ ಅಂತ ನಿಮ್ಗ್ ಗೊತ್ತೈತಿ. ನೀವ್ ನಮ್ ಹತ್ರ ಹಿಂಗ್ ಡ್ರಾಮಾ ಮಾಡ್ತೀರಿ, ನಿಮ್ ಮನ್ಯಾಗ ಕಳ್ತನ ಆಗೈತಿ ಅಂತ. ನೀವು ಈ ಊರಿನ್ ಮುಖ್ಯಸ್ಥರು, ನಿಮ್ ಮನ್ಯಾಗ ಯಾರ್ ಕಳ್ತನ ಮಾಡ್ತಾರ? ನೋಡು ಆರ್ತಿ, ನನ್ ಗಂಡನ್ ಮೇಲೆ ಆರೋಪ ಹೊರಿಸ್ಬೇಡ. ನನ್ ಗಂಡ ಸರಿಯಾಗೇ ಹೇಳ್ತಾ ಇದ್ದಾರೆ. ಸ್ವಲ್ಪ ಹೊತ್ತಿಗ್ ಮುಂಚೆ ಜಮೀನ್ದಾರರು ನಮ್ ಮನೆಗ್ ಬಂದಿದ್ರು. ನಮ್ ತಿಜೋರಿಯಿಂದ ಎಲ್ಲ ದುಡ್ಡು ಕದ್ಕೊಂಡ್ ಹೋಗಿದ್ದಾರೆ.
ಇವರು ಕರೆನ ಸುಳ್ಳು ಹೇಳ್ತಾ ಇದಾರ್ರಿ. ನನಗ ಜಮೀನ್ದಾರ್ ಬಗ್ಗೆ ಚಲೋ ಗೊತ್ತದ. ನಾನು ಅವ್ರ ಹತ್ರ ಕ್ಯಾಮೆ ಮಾಡಕ್ ಶುರು ಮಾಡಿ 10 ವರ್ಷ ಆಗದೆ. ನಿಮಗ್ ಗೊತ್ತಿಲ್ಲ ಅನ್ನಿಸ್ತದ. ಅವ್ರ ಮನೆಯಾಗ ಊಟದಿಂದ ಹಿಡಿದು ಟೀವರ್ಗೂ ನಾನೇ ಮಾಡಕತ್ತೀನಿ. ಮತ್ತ ಅವ್ರು ಎಷ್ಟು ಶ್ರೀಮಂತರು ಅಂತ ಗೊತ್ತಾಗಲ್ಲ ಬಿಡಿ. ರತನ್ ಲಾಲ್, ನನ್ ದಾರಿಯಿಂದ ದೂರ ಹೋಗೋ.
ಆಗ ಅಲ್ಲಿಗೆ ಜಮೀನ್ದಾರರು ಬರ್ತಾರೆ.
ಒಳ್ಳೇದಾಯ್ತು, ಜಮೀನ್ದಾರು ನನಗೆ ಇಲ್ಲೇ ಸಿಕ್ಕಿದ್ರು. ನಾನ್ ನಿಮ್ಮನೆಗೆ ಹೊರಟಿದ್ದೆ. ನಿಮಗೆ ಎಷ್ಟು ಧೈರ್ಯ ಇದ್ರೆ ನನ್ನ ಮನೇಲೆ ಕಳ್ತನ ಮಾಡ್ತೀರಾ? ನಿನ್ನ ಹತ್ರ ನಾನು ಆಮೇಲೆ ಮಾತಾಡ್ತೀನಿ ಮುಖ್ಯಸ್ಥರೇ, ಯಾಕಂದ್ರೆ ನಿಮ್ ಮಾತು ಕೇಳಿ ನನಗೆ ಹೇಗೆ ಅನ್ನಿಸ್ತಾ ಇದೆ ಅಂದ್ರೆ ನಿಮ್ಗೆ ಹುಷಾರಿಲ್ಲ ಅನ್ಸುತ್ತೆ.
ಈ ಮಾತನ್ನ ಹೇಳಿ ಜಮೀನ್ದಾರರು ರತನ್ ಲಾಲ್ ಕಡೆ ನೋಡಿ ಹೇಳ್ತಾರೆ,
ರತನ್ ಲಾಲ್, ನಿನಗೆ ಲಾಟ್ರಿಯಲ್ಲಿ 2 ಲಕ್ಷ ರೂಪಾಯಿ ದುಡ್ಡು ಬಂದಿಲ್ಲ ಅಂದ್ರೆ ಆಗ ನೀನು ಟೀಗೆ ನಿದ್ರೆ ಮಾತ್ರ ಹಾಕಿ ನಿಮ್ ಮನೆ ಮಾಲೀಕರ ಮನೇಲೆ ಕಳ್ತನ ಮಾಡ್ಬೋದಾ? ನೀನ್ ಈ ರೀತಿ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಅವ್ರ ಮೂರು ಜನ ಈ ಮಾತನ್ನ ಇಟ್ಕೊಂಡು ಜೋರಾಗಿ ಜಗಳ ಆಡೋದಕ್ಕೆ ಶುರು ಮಾಡ್ತಾರೆ. ಆಗ ಅಲ್ಲಿಗೆ ಊರಿನ್ ತುಂಬಾ ಜನ ಬಂದು ಸೇರ್ಕೋತಾರೆ. ಆಗ ಎಲ್ರೂ ಒಬ್ಬರ ಮೇಲೆ ಒಬ್ರು ಆರೋಪ ಮಾಡ್ಕೊಂಡು ಇದೇ ವಿಷಯದಲ್ಲಿ ಜಗಳ ಮಾಡೋದಕ್ಕೆ ಶುರು ಮಾಡ್ತಾರೆ.
ಜಮೀನ್ದಾರ್ರೆ, ನನಗ್ ಮೊದ್ಲು ಹೇಗನ್ನಿಸ್ತು ಅಂದ್ರೆ ನೀವು ನಮ್ಮ ಮನೆಗ್ ಬಂದು ನನ್ನ ದುಡ್ಡನ್ನ ಕಳ್ತನ ಮಾಡಿದ್ರಿ ಅಂತ. ಆದ್ರೆ ನನಗೆ ಇವಾಗ ಹೇಗನ್ನಿಸ್ತಾ ಇದೆ ಅಂದ್ರೆ ಖಂಡಿತ ಇಲ್ಲೇನೋ ಸಮಸ್ಯೆ ಇದೆ ಅಂತ. ನೀವು ಖಂಡಿತ ಸರಿಯಾಗಿ ಹೇಳ್ತಿದ್ದೀರಾ ಮುಖ್ಯಸ್ಥರೇ, ನನಗೂ ಕೂಡ ಯಾಕೋ ಹೀಗೆ ಅಂತ ಅನಿಸ್ತಿದೆ. ಅಲ್ಲ ರೀ, ಮತ್ತೆ ನಾವು ಆ ಕಳ್ಳನ್ ಹೆಂಗ್ರಿ ಹಿಡಿಯೋದು?
ಆಗ ಅವ್ರೆಲ್ರಿಗೂ ಒಬ್ಬ ಸಾಧುನ ಧ್ವನಿ ಕೇಳ್ಸತ್ತೆ.
ನನಗನ್ಸುತ್ತೆ ಅವನು ಯಾವುದೇ ರೀತಿ ಮನುಷ್ಯ ಅಲ್ಲ ಅಂತ. ಅವನನ್ನ ಹಿಡಿದು ಜೈಲಿಗೆ ಹಾಕೋದಕ್ಕೆ. ಒಂದ್ ವೇಳೆ ಅವನು ಮನುಷ್ಯ ಅಲ್ಲ ಅಂದ್ರೆ ಮತ್ಯಾರವನು? ನನಗ್ ಬಹುಶಃ ಅವನು ಯಾರು ಅಂತ ಗೊತ್ತು. ನಾನು ನಿಮ್ಮ ಊರಿಗೆ ಬರುವಾಗ ನಾನಾಗ ಕಾಡಿನಲ್ಲಿ ಒಂದು ಗುಡಿಸಲು ಕಟ್ಟಿರೋದ್ ನಾನು ನೋಡ್ದೆ. ಆ ಗುಡಿಸಲೊಳಗೆ ಒಬ್ಳು ವಯಸ್ಸಾದ ಅಜ್ಜಿ ಸ್ವತಃ ನನ್ನ ಕಣ್ಣಾರೆ ಜಮೀನ್ದಾರ್ ರೂಪ ತಗೊಳ್ಳೋದ್ ನಾನು ನೋಡ್ದೆ.
ಸಾಧುನ ಮಾತುಗಳನ್ನ ಕೇಳಿ ಊರಿನ ಎಲ್ಲಾ ಜನ್ರಿಗೂ ಒಬ್ಬರ ಮೇಲೆ ಒಬ್ಬರಿಗೆ ಅನುಮಾನ ಬರೋಕ್ ಶುರುವಾಗತ್ತೆ.
ಹಾಗಿದ್ರೆ ನಮ್ಗೆ ಈ ಸಮಸ್ಯೆಯಿಂದ ಪರಿಹಾರ ಕೊಡಿ ಸನ್ಯಾಸಿಗಳೇ. ಇದೇ ರೀತಿ ನಡೆದ್ರೆ ಇಡೀ ಊರ್ನವರೇ ನಷ್ಟ ಅನುಭವಿಸ್ಬೇಕಾಗತ್ತೆ. ನನ್ಗನ್ಸುತ್ತೆ ಅವಳು ಇಡೀ ಊರನ್ನೇ ನಷ್ಟ ಮಾಡೋದಕ್ಕೆ ಅಂತಾನೆ ಇಲ್ಲಿಗೆ ಬಂದಿರ್ಬೇಕು ಅಂತ. ಬನ್ನಿ ನನ್ ಜೊತೆ, ಇದಕ್ಕೆ ಉತ್ತರ ಆ ವಯಸ್ಸಾದ ಅಜ್ಜಿ ಹತ್ರನೇ ಕೇಳೋಣ.
ಸಾಧು ಅವ್ರೆಲ್ರನ್ನೂ ಕಾಡ್ನಲ್ಲಿರೋ ಆ ಗುಡಿಸ್ಲತ್ರ ಕರ್ಕೊಂಡ್ ಬರ್ತಾನೆ. ಅಲ್ಲಿ ಆ ಮುದುಕಿ ಮಂಚದ ಮೇಲೆ ಆರಾಮಾಗಿ ಕೂತಿರ್ತಾಳೆ. ಊರಿನ ಎಲ್ಲಾ ಜನ್ರನ್ನು ಒಟ್ಟಿಗೆ ನೋಡಿ ಅವಳು ನಗ್ತಾ ಹೇಳ್ತಾಳೆ, <laughs> ಅಂತೂ ನಿಮ್ಗೆಲ್ರಿಗೂ ವಿಷ್ಯ ಗೊತ್ತಾಗೇ ಬಿಡ್ತು. <laughs>
ಅದೆಲ್ಲ ಬಿಡು, ಮೊದ್ಲು ನಮ್ಗೆ ಹೇಳು ನೀನ್ ಯಾರು ಅಂತ. ಮತ್ತೆ ಇವ್ರೆಲ್ರ ಮನೆಯಲ್ಲಿ ಕಳ್ತನ ಯಾಕೆ ಮಾಡ್ತಾ ಇದ್ಯಾ?
ತುಂಬಾ ವರ್ಷದ ಹಿಂದೆ ನಾನಿಲ್ಲಿರ್ತಾ ಇದ್ದೆ. ನನ್ ಗಂಡ ಊರಿನ್ ಮುಖ್ಯಸ್ಥನಿಂದ ಸ್ವಲ್ಪ ಸಾಲ ತಗೊಂಡಿದ್ದ. ಅದನ್ನ ಸಮಯಕ್ ಸರಿಯಾಗಿ ಕೊಡಕ್ಕಾಗ್ಲಿಲ್ಲ. ಅದಕ್ಕೆ ಊರಿನ್ ಮುಖ್ಯಸ್ಥ ನನ್ನ ಮತ್ತೆ ನನ್ ಗಂಡನ್ನ ಊರಿಂದ ಆಚೆ ಹಾಕ್ಬಿಟ್ಟ. ನಾನು ಮತ್ತೆ ನನ್ ಗಂಡ ಎಷ್ಟೋ ಜನ್ರತ್ರ ಸಹಾಯ ಕೇಳಿದ್ವಿ, ಆದ್ರೆ ಯಾರೂ ನಮಗ್ ಸಹಾಯ ಮಾಡ್ಲಿಲ್ಲ. ಊರಿನ್ ಜಮೀನ್ದಾರನೂ ಮಾಡ್ಲಿಲ್ಲ, ಊರಿನ್ ಯಾವ ಜನ್ರೂ ಮಾಡ್ಲಿಲ್ಲ. ನನ್ ಗಂಡನ್ಗೆ ಈ ವಿಷ್ಯದಲ್ಲಿ ಆಘಾತ ಆಯ್ತು. ಆದ್ರೆ ನಾನ್ ಮಾತ್ರ ಸೋಲ್ಲಿಲ್ಲ. ನಾನು ಬ್ಲ್ಯಾಕ್ ಮ್ಯಾಜಿಕ್ ವಿದ್ಯೆ ಕಲ್ತೆ ಮತ್ತೆ ಒಳ್ಳೆ ಜಾದೂಗಾರಣಿಯಾದೆ. <laughs>
ನೀನ್ ಸುಳ್ಳು ಹೇಳ್ತಾ ಇದ್ಯಾ? ನಿನ್ ಗಂಡ ನನ್ನ ಹತ್ರ ಸಾಲ ತಗೊಂಡಿದ್ದ, ಮತ್ ನಿನ್ ಗಂಡ ಯಾವಾಗ ನನ್ನ ಹತ್ರ ಸಹಾಯ ಕೇಳಕ್ ಬಂದಿದ್ದ? ನನಗವ್ನು ಯಾರಂತಾನೆ ಗೊತ್ತಿಲ್ಲ, ನನಗ್ ನೀನ್ ಯಾರಂತಾನೆ ಗೊತ್ತಿಲ್ಲ.
ಮೂರ್ಖ, ನಾನಿವತ್ತಿಂದ 50 ವರ್ಷದ ಹಿಂದಿನ ಮಾತ್ ಹೇಳ್ತಾ ಇದ್ದೀನಿ.
50 ವರ್ಷಗಳ ಹಿಂದೆ ಈ ಊರಿನವರು ಮಾಡಿದ ತಪ್ಪಿಗೆ ಅದಕ್ ಶಿಕ್ಷೆ ಈ ಭವಿಷ್ಯದಲ್ಲಿರೋ ಈ ಜನರಿಗೆ ನೀನ್ ಯಾಕೆ ಕೊಡ್ತಾ ಇದೀಯಾ? ಇದರಲ್ಲಿ ಇವ್ರ ತಪ್ಪೇನಿದೆ?
ಎಷ್ಟೋ ವರ್ಷಗಳ ಹಿಂದೆ ಮಾಡಿದ ಪಾಪಗಳಿಗೆ ಭವಿಷ್ಯದಲ್ಲಿ ಫಲ ಅನ್ಭವಿಸ್ಬೇಕಾಗತ್ತೆ. ಸಾಧು, ಹೋಗು ಇಲ್ಲಿಂದ.
ಏನೂ ಗೊತ್ತಿಲ್ಲಿರೋ ಈ ಜನರ ದುಡ್ಡನ್ನ ವಾಪಸ್ ಕೊಟ್ಬಿಡು, ಮತ್ತಿಲ್ಲಿಂದ ಹೊರಟೋಗು.
ಸಾಧ್ಯ ಇಲ್ಲ ಸಾಧು, ಇನ್ನು ನನ್ನನ್ ಯಾರೂ ಹಿಡಿಯಕ್ಕಾಗಲ್ಲ. ಈ ಮಾತನ್ನ ಹೇಳಿ ಆ ಮುದುಕಿ ತನ್ನ ಮುಖದ ಮೇಲೆ ಮುಖವಾಡ ಹಾಕೋಬೇಕು ಅಂತಿದ್ಲು. ಅಷ್ಟ್ರಲ್ಲಿ ಸಾಧು ಜೋರಾಗಿ ಕಿರ್ಚ್ತಾ ರತನ್ ಲಾಲ್ ಕಡೆ ನೋಡಿ ಹೇಳ್ತಾನೆ,
ಅವಳ ಆ ಮುಖವಾಡ ತೆಗೆದು ಒಡೆದು ಹಾಕು. ಬಹುಶಃ ಆ ಮುಖವಾಡದಲ್ಲೇ ಅವಳ ಶಕ್ತಿಯೆಲ್ಲ ಇರ್ಬೇಕು.
ರತನ್ ಲಾಲ್ ತುಂಬಾ ವೇಗವಾಗಿ ಹೋಗಿ ಆ ಮುಖವಾಡನ ಕಿತ್ಕೋತಾನೆ ಮತ್ತೆ ಅದನ್ನ ಒಡ್ದ್ ಹಾಕ್ಬಿಡ್ತಾನೆ. ಮುಖವಾಡ ಒಡ್ದ್ ಹೋಗ್ತಿದ್ದ ಹಾಗೆ ಆ ಮುದುಕಿ ಒಂದು ಕಪ್ಪು ಹೊಗೆಯಾಗಿ ಬದ್ಲಾಗಿ ಮಾಯ ಆಗ್ಬಿಡ್ತಾಳೆ. ಜಮೀನ್ದಾರ, ರತನ್ ಲಾಲ್, ಮುಖ್ಯಸ್ಥ ಮತ್ತೆ ಊರಿನ ಎಲ್ಲ ಜನ್ರು ತಮ್ಮ ತಮ್ಮ ದುಡ್ಡುಗಳ್ನ ತಗೊಂಡು ತಮ್ ತಮ್ ಮನೆಗೆ ವಾಪಸ್ ಬರ್ತಾರೆ. ಇದಾದ್ಮೇಲೆ ಊರಿನ ಎಲ್ಲಾ ಜನ್ರು ತಮ್ಮ ಜೀವ್ನನ ಸುಖದಿಂದ ಜೀವಿಸ್ತಾ ಇರ್ತಾರೆ.
Koo Koo TV.